ಈ ಕಾರ್ಯಕ್ರಮ ಇವತ್ತು ಬಂದಿರೋ ಮಹಿಳೆಯರಾಗಿರ್ಬೋದು, ಮತ್ತೆ ನಮ್ಮ ಹಿರಿಯ ರಾಜಕೀಯ ಜನಪ್ರತಿನಿಧಿಗಳಾಗಿರ್ಬೋದು, ಇತರ ರೈತ ಕೃಷಿ ಸಂಬಂಧಪಟ್ಟವ್ರು ಬಂದಿದ್ದೀರಿ ಅಂದರೆ ನಾನು ಎಲ್ಲಕ್ಕಿಂತ ಫಸ್ಟು ತಮಗೆ ನಾನು ಧನ್ಯವಾದಗಳು ಹೇಳಬೇಕಾಗ್ತದೆ. ಯಾಕಂದರೆ ಇವತ್ತು ಒಂದು ದಿನದ ಕೂಲಿಯವರ ಅಭಾವ ಇರೋದ್ರಿಂದ ಒಂದು 700ರಿಂದ 1,000 ರೂಪಾಯಿ ಬೀಳ್ತಿದ್ರು ಕೂಡ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಇವತ್ತಿನ ಒಂದು ವರ್ಷದಲ್ಲಿ
ಕಂಟಿನ್ಯೂಸ್ ಲಾಸಲ್ಲೇ ಇದ್ದೀವಿ. 45 ಲಕ್ಷ ನೀವು 48,58,000 ರೂಪಾಯಿ ಚಿಲ್ಲರೆ ನಾವು ನಷ್ಟದಲ್ಲೇ ಇದ್ದೀವಿ. ಕಂಟಿನ್ಯೂಸ್ ಲಾಸಲ್ಲೇ ಇದ್ದೀವಿ. 45 ಲಕ್ಷ ನೀವು 48,58,000 ರೂಪಾಯಿ ಚಿಲ್ಲರೆ ನಾವು ನಷ್ಟದಲ್ಲೇ ಇದ್ದೀವಿ.
ಅಶ್ವತ್ಥನಾರಾಯಣ ಬಗ್ಗೆ ಹೇಳಿದ್ರು. ಯಾಕಂದ್ರೆ ನಾವು ಕೇಳಿದಾಗ ಅಷ್ಟೊಂದು ದೊಡ್ಡ ಮೊತ್ತದ ಅಮೌಂಟನ್ನು ಕೊಟ್ಟು ಯಾರು ಈ ಸರ್ವ ಸದಸ್ಯರೆಲ್ಲ ಬಿಗತಿ ಮೀಟಿಂಗ್ ಎಲ್ಲ ಸೇರ್ಕೊತಾರೆ, ಸುಮ್ಮನೆ ಬರ್ತಾರೆ ಹೋಗ್ತಾರೆ, ಇಷ್ಟಕ್ಕೆ ಸೀಮಿತ ಮಾಡ್ಕೊಂಡು ಕೊಟ್ರೆ ಅದನ್ನ ಹೇಳ್ಬೇಕು. ಈಗ ನೀವು ದಯಮಾಡಿ ಅಷ್ಟು ಹೇಳಿ, ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ಯಾಕಂದ್ರೆ ಸಲಗಟ್ಟು ಮಾತಾಡಿದ್ರು ಮಾತು ಮುಗಿಯಲ್ಲ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಸಂಘದ ಸದಸ್ಯರಾದ ಕೆ ನಾಗರಾಜರವರು ನಮ್ಮ ಈ ವಿಚಾರವಾಗಿ ಮಂಡಿಸಿದ್ದು ಅವರಿಗೆ ಧನ್ಯವಾದಗಳು. ಧನ್ಯವಾದಗಳು.
25ನೇ ವಾರ್ಷಿಕ ಮಹಾಸಭೆಗೆ ಆಗಮಿಸಿರುವ ಮೊದಲನೇ ನಮ್ಮ ಸಹಕಾರಿ ಬಂಧುಗಳು, ನಮ್ಮ ನಿರ್ದೇಶಕರು, ನಮ್ಮ ಬ್ಯಾಂಕ್ ಪ್ರತಿನಿಧಿ ಹಾಗೂ ಮಾಧ್ಯಮ ಮಿತ್ರರಿಗೆ ನನ್ನ ಕಡೆಯಿಂದ ಅವರು ಒಂದು ಪ್ರಶ್ನೆ ಕೇಳಿದ್ದಾರೆ, ಅದಕ್ಕೆ ನಾನು ಮೊದಲು ಉತ್ತರ ಕೊಟ್ಟು ಮಾತಾಡ್ತೀನಿ. ನಾವು ಪ್ರತಿ ತಿಂಗಳು ಮಾಸಿಕ ಸಭೆ ಕರಿತೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಸಭೆ ಕರೆದಾಗ ಪ್ರತಿ ಬಾರಿ ಈ ವಿಚಾರ ಚರ್ಚೆ ಆಗ್ತಾ ಇದೆ. ಏನಿದೆ, 47 ಜನ 33 ಲಕ್ಷ ಏನು ಕಟ್ಟಬೇಕು ಅದನ್ನ ನಾವು ಅವ್ರ ಮನೆಗೆ ಎರಡೆರಡು ಬಾರಿ ಹೋಗಿದ್ದೀವಿ, ಕೇಳಿದ್ದೀವಿ. ಬೇಕಾದ್ರೆ ಉದಾಹರಣೆಗೆ ಪ್ರಕಾಶ್ ಅವರಿದ್ದಾರೆ ಕೇಳಿ. ಈಗ ಅವರು ಪ್ರಕಾಶ್ ಅವ್ರು ಕಟ್ಬಿಟ್ಟು ಈಗ ಅವರು ಚಾಲ್ತಿ ಮಾಡಿಸ್ಕೊತಾ ಇದ್ದಾರೆ. ಅದರಲ್ಲಿ ಹೋದ ಸಾರಿ ಈ ಜಯರಾಮ್ ಮತ್ತು ಮಾರುತಿ ಇಬ್ಬರೇ ಕಟ್ಟಿರೋರು. ಇನ್ನು ಹೆಸರು ಹೇಳೋದು ಬೇಡ, ದೊಡ್ಡ ದೊಡ್ಡವರು 2-2 ಲಕ್ಷ 3-3 ಲಕ್ಷ ತಗೊಂಡಿದ್ದಾರೆ. ಅವರು ಇವತ್ತು ಕಟ್ಟಿದ್ರೆ ನಮ್ಮ ಸೊಸೈಟಿ ಲಾಭಕ್ಕೆ ಬರುತ್ತೆ. ಅವ್ರ ಹೆಸರು ಹೇಳಕ್ಕಾಗಲ್ಲ. ನಾವು ಪ್ರತಿಯೊಬ್ಬರಿಗೂ ನೋಟಿಸ್ ಕೊಟ್ಟಿದ್ದೀವಿ. ಅಲ್ಲ, ಪ್ರತಿಯೊಬ್ಬರಿಗೂ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀವಿ. 43 ಜನ 40 ನೋಟಿಸ್ ಕೊಟ್ಟಿದ್ದೀವಿ ನಾವು. ದಾವಾಕಿ ಅಂತ ಒಂದ್ಸಲ ನೋಟಿಸ್ ಕೊಟ್ಟಿದ್ದೀವಿ, ಯಾರು ಬರಲಿಲ್ಲ. ಅಲ್ಲ, ಹೆಸರು ನಾವು ನೋಟಿಸ್ ಬೋರ್ಡ್ ಹಾಕ್ತೀವಿ ನಾವು ಹೊರಗಡೆ. ನಾವು ಅವರೆಲ್ಲ ಕಟ್ಟಿದ್ರೆ ಇವತ್ತು ನಮ್ಮ ಸೊಸೈಟಿ ಲಾಭ ಬರುತ್ತೆ, ಆಯ್ತಾ? ರುದ್ರಯ್ಯ ತಿನ್ಕೊಂಡ್ರದಕ್ಕೆ ನಾವು ಅವ್ರನ್ನ 78,000 ಖರ್ಚು ಮಾಡಿ ಕೇಸ್ ಹಾಕಿದೀವಿ ಲಾಯರ್ ಹತ್ರ.
ಅದು ಬರ ಮಟ್ಟ ಇಟ್ಟದ.
ರುದ್ರಣ್ಣವ್ರ ಕೇಸಲ್ಲಿ ಬಹಳ ಮಟ್ಟ ಐತೆ.
ಬರುತ್ತೆ ಬರುತ್ತೆ, ಬಂದೇ ಬರುತ್ತೆ, ಬಂದೇ ಬರುತ್ತೆ.
ಸರಿ.
ಅದು ಉಳಿಸ್ಕೊಳಕ್ಕಾಗಲ್ಲ, ಬರುತ್ತೆ ಅದು. ಇವ್ರುಗಳು ಕಟ್ಟಿದ್ರೆ ಲಾಭ ಬರುತ್ತೆ, ಕಟ್ತಾ ಇಲ್ಲ ಯಾರು. 2 ಲಕ್ಷ ಅಲ್ಲ, 3-3 ಲಕ್ಷ ಕಟ್ಬೇಕು, 5 ಲಕ್ಷ ಕಟ್ಬೇಕು ಒಬ್ಬೊಬ್ರು. ಕಟ್ಟಿದ್ರೆ ಸಾಲ. 2025, 24, 25ರ ಸರ್ವ ಮಹಾಸಭೆಯ ವಿಚಾರ. ಇದುವರೆಗೆ ನಮ್ಮ ಸಂಘದಲ್ಲಿ 1724 ಜನ ಸೇರ್ದಾರಿದ್ದೀರಿ ಒಟ್ಟಿಗೆ. ಇದರಲ್ಲಿ ನಾವು ಇದುವರೆಗೆ ಸಾಲ 119 ಜನಕ್ಕೆ 1,32,25,000 ಸಾಲ ಕೊಟ್ಟಿದ್ದೀವಿ ಇದುವರೆಗೆ. ಹೈನುಗಾರಿಕೆ ಸಾಲ 82 ಜನಕ್ಕೆ 24,22,000 ಕೊಟ್ಟಿದ್ದೀವಿ. ಹಾಗೆ ಮತ್ತೆ SHG ಸಾಲ ಅಂತ 5 ಸಂಘಗಳಿಗೆ, SHG ಸಾಲ 5 ಸಂಘಗಳಿಗೆ ನೀವು ಯಾರು ಬೇಕಾದ್ರೆ ಮುಂದೆ ಒಂದು ಸಂಘ ಮಾಡ್ಕೊಂಡು ನಮ್ಗೆ ಸಾಲ ಕೊಡಿ ಅಂತ ನೀವು ಲೋನ್ ಅಪ್ಲಿಕೇಶನ್ ಕೊಟ್ಟರೆ ನಿಮಗೂ ಕೂಡ 2 ಲಕ್ಷ ನಾವು ಸಾಲ ಕೊಡ್ತೀವಿ. ಯಾರ್ಯಾರು ನೀವು ಸಂಘ ಮಾಡ್ಕೊಳ್ಳಿ, ನಮಗೆ ನೀವು ಅರ್ಜಿ ಕೊಡಿ, 2 ಲಕ್ಷ ಗಂಡಸರು ಹೆಂಗಸರು ಯಾರು ಬೇಕಾದ್ರೂ ಆಗ್ಬೋದು, ನಿಮ್ಗೆ ಸಾಲ ಕೊಡ್ತೀವಿ ನಾವು. ಇದುವರೆಗೆ 10 ಲಕ್ಷ ಸಾಲ ಕೊಟ್ಟಿದ್ದೀವಿ. SHG ಸಾಲ ಅಂತ 10 ಲಕ್ಷ 5 ಸಂಘ ಕೊಟ್ಟಿದ್ದೀವಿ. ಕಂದೇಗಾಲ, ಹಾಡ್ಯ ಎಲ್ಲ ಕೊಟ್ಟಿದ್ದೀವಿ. ಬೇಕಾದ್ರೆ ಮುಂದೆ ನೀವು ಯಾರಾದ್ರೂ ಕೊಟ್ಟರೆ ಅದ್ರ ಉಪಯೋಗ ನೀವು ಪಡ್ಕೋಬಹುದು.
ಅದು ಬಡ್ಡಿ ಇಲ್ಲದೆ ಸರ್ವ ಸರ್.
ಇದೆ.
ಅಲ್ಲ, ಬಡ್ಡಿ ಇಲ್ಲದೆ ಸರ್ವ ಅಂತ.
ಇಲ್ಲ ಇಲ್ಲ, ಬಡ್ಡಿ ಅದಕ್ಕೆ ಬಡ್ಡಿ ಅದಕ್ಕೆ ಬಡ್ಡಿ ಕಟ್ಟಬೇಕು ಇಲ್ಲ ಇಲ್ಲ, ಅದಕ್ಕೆ ಬಡ್ಡಿ ಕಟ್ಟಬೇಕು.
ಸಂಘದ ಲೋನ್ ಕೇಳಿದೆ.
ಬಟ್ ಜಮೀನಿರೋರಿಗೆ ನಾವು 5 ಲಕ್ಷ ಒಳಗೆ ಸಾಲ ಕೊಡ್ತೀವಿ, 1 ರೂಪಾಯಿ ಬಡ್ಡಿ ಇಲ್ಲ. ಮುಂದಿನ ವರ್ಷ ನೀವು ಅದೇ ದುಡ್ಡು ಕಟ್ಟಿ ಮತ್ತೆ ರಿನ್ಯೂವಲ್ ಮಾಡ್ಕೊಡ್ತೀವಿ. ಮತ್ತೆ ನೀವು ಇದು ಮಾಡಿ. ಈಗ ಒಂದು 6 ತಿಂಗಳಿಂದ ನಮಗೆ ಲೋನ್ ಕೊಡೋಕ್ಕಾಗಿಲ್ಲ. ಯಾಕೆಂದ್ರೆ ಮೈಸೂರು ಚಾಮರಾಜನಗರ ಇದ್ರು ಚುನಾವಣೆ ಇತ್ತು, ಅದನ್ನ ಆಡಳಿತಾಧಿಕಾರಿ ಇದ್ರು ಅವ್ರಿಗೆ ಸಾಲ ಕೊಡೋ ಪವರ್ ಇಲ್ಲ ಅವ್ರಿಗೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದ್ ಎಕರೆಗೆ 25,000 ಕೊಡ್ತೀವಿ ಅಂತಾರೆ. 25,000 ತಗೊಂಡು ಯಾವ ರೈತರು ರೆಡಿ ಇಲ್ಲ. ಒಂದ್ ಎಕರೆಗೆ 50,000 ಸಾಲ ಕೊಡ್ತೀವಿ, 25,000 ಕೊಟ್ಟರೆ ಯಾರು ತಗೋತಾರೆ? ಈ ಮುಂದಿನ ವರ್ಷ ಅದೇ 25ಕ್ಕೆ ನೀವು ಜಾಸ್ತಿ ಮಾಡಿದ್ರೆ ಮಾಡಲ್ಲ, ಬರೀ 10% ಮಾಡ್ತಾರೆ, ಬರೀ 7,500 ಮಾಡ್ತಾರೆ, 3,000 ಮಾಡ್ತಾರೆ. ಅದಕ್ಕೆ ಇದುವರೆಗೆ ಯಾರು ನಮ್ಗೆ ಬೇಡ, ನಮ್ಗೆ ಅರ್ಜಿ ಕೊಟ್ಟಿದ್ದಾರೆ, ನಾವು ಅವ್ರಿಗೆ ಈಗ ನೆಕ್ಸ್ಟ್ ಬೋರ್ಡ್ ಬಂದ ಮೇಲೆ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅದಾದ್ಮೇಲೆ ನಾವು ಅವ್ರಿಗೆ ಸಾಲ ಕೊಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಸಭೆಯಲ್ಲಿ ಎಲ್ಲರೂ ಕೂಡ ತಾವು ಎಲ್ಲ ದೊಡ್ಡ ಹಿರಿಯರು, ಮಹಿಳೆಯರು ಎಲ್ಲರೂ ಕೂಡ ಆಗಮಿಸಿದರೆ ನಿಮ್ಮೆಲ್ಲರೂ ಕೂಡ ಸಂಘದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ.